A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ಇವತ್ತು ಸೀರೆ ತೋರಿಸ್ತಾ ಇದ್ದೀನಲ್ವಾ, ಸೀರೆನೆಲ್ಲ ಯಾವ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೋಬೋದು ಅಂತೆಲ್ಲ ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ವಿಡಿಯೋದ ಪ್ರತಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದರಿಂದ ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಒಂದೊಂದೇ ರೀತಿಯಲ್ಲಿ ಹೇಗೆ ನಾವು ಸೀರೆನ ಫೋಲ್ಡ್ ಮಾಡೋದು ಅಂತ ನೋಡ್ಬಿಡೋಣವಾ. ನೋಡಿ ಫ್ರೆಂಡ್ಸ್, ನೋಡಿ ಮಾಮೂಲಾಗಿ ನಾವೆಲ್ಲ ಹೀಗೆ ಸೀರೆ ಮಡ್ಚಿಟ್ಕೊಬಿಡ್ತೀವಲ್ವ, ಏನಾದರೂ ಆಯಿತು ನೋಡಿ ಹೀಗೆ ಎತ್ತಾಕಿದಾಗ ಹೀಗೆ ಗಜಿ ಬಿಜಿ ಗಜಿ ಗಿಜಿ ಬಿಜಿ ಆಗಿಬಿಡತ್ತೆ, ಫೋಲ್ಡ್ ಮಾಡಿದ್ದೆಲ್ಲ ಇರಲ್ಲ, ಮತ್ತೆ ಮತ್ತೆ ಫೋಲ್ಡ್ ಮಾಡ್ತಾ ಕುತ್ಕೋತೀವಿ. ಇದೆಲ್ಲ ಆಗಬಾರ್ದಲ್ವ, ಎಷ್ಟೇ ಬಿಸಾಡಿದ್ರು ಎಷ್ಟೇ ನೀ ಬ್ಯಾಗಲ್ಲಿ ತುಂಬ್ಕೊಂಡು ಹೋದರೂ ಆ ಕಡೆ ಈ ಕಡೆ ಆಗಬಾರ್ದು. ಆ ರೀತಿಯಾಗಿ ನಾನಿವತ್ತು ಫೋಲ್ಡನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಒಂದೊಂದೇ ಸೀರೆನ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ನಾನಿಲ್ಲಿ ನೋಡಿ ಒಂದು ಸೀರೆ ತೊಗೊಂಡಿದ್ದೀನಿ. ನೋಡಿ ಇಲ್ಲಿ ಈ ಸೀರೆನ ನೋಡಿ ಒಂದು ಎರಡು ಮತ್ತು ಮೂರು ನಾಲ್ಕು ಈ ರೀತಿ ನಾಲ್ಕು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಹೀಗೆ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ ನೀಟಾಗಿ. ನೋಡಿ ಹೀಗೆ ಸೆಂಟರಲ್ಲಿ ಫೋಲ್ಡ್ ಮಾಡ್ಕೋಬೇಕು. ನೆಕ್ಸ್ಟು ಒಂದು ಕಡೆ ಆಯಿತು, ಇವಾಗ ಮತ್ತೊಂದು ಕಡೆಗೂ ಅಷ್ಟೆ. ನೋಡಿ ಈ ರೀತಿ ಎಕ್ಸಾಕ್ಟ್ ಸೆಂಟರ್ ಬರಬೇಕು. ಒಂದ್ಸಲ ನೋಡ್ಕೊಳ್ಳಿ, ಎರಡೂ ಕಡೆ ನೋಡಿಕೊಂಡು ನೀವು ಎಕ್ಸಾಕ್ಟ್ ಸೆಂಟರ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಸೆಂಟರ್ ಆಯ್ತಲ್ವಾ. ಇವಾಗ ನಾನು ಮತ್ತೊಂದು ಫೋಲ್ಡಿಂಗ್ನ ಮಾಡ್ತಾ ಇದ್ದೀನಿ ಹೀಗೆ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಮತ್ತೊಂದು ಫೋಲ್ಡಿಂಗ್ನ ಮಾಡಿದೆ. ನೋಡಿ ಇವಾಗ ನಾನು ಈ ಬ್ಲೌಸ್ನ ಸಹ ಇದ್ರೊಳಗೆ ಇಟ್ಕೋಬೇಕು, ಆ ರೀತಿ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಹೀಗೆ ಮಾಡ್ಕೊಂಡಲ್ವಾ, ಇವಾಗ ನಾನು ಇಲ್ಲಿ ಮತ್ತೊಂದು ಫೋಲ್ಡಿಂಗ್ನ ಮಾಡ್ತಾ ಇದ್ದೀನಿ. ನೋಡಿ ಇಷ್ಟು ಚಿಕ್ಕದಾಗಿ ಫೋಲ್ಡಿಂಗ್ ಬರಬೇಕು.
ಹೀಗೆ. ನೆಕ್ಸ್ಟು ಒಂದು ಬ್ಲೌಸ್ನ ತಗೋಬೇಕು. ನೋಡಿ, ನಾನಿಲ್ಲಿ ಅದರದ್ದೇ ಬ್ಲೌಸ್ ತಗೋತಾ ಇಲ್ಲ, ಬೇರೆ ಒಂದು ತೋರಿಸೋದಕ್ಕೆ ಅಂತ ನಿಮಗೆ ಬ್ಲೌಸ್ನ ತಗೊಂಡಿದ್ದೀನಿ. ನೋಡಿ, ಹೀಗೆ ಸೀರೆ ಮಧ್ಯ ಹೀಗೆ ಬರಬೇಕು. ಹೀಗೆ ನೋಡಿ, ಈ ಹುಕ್ ಪಾರ್ಟ್ ಏನಿರತ್ತೆ ಅದು ಸೀರೆ ಮಧ್ಯ ಹೀಗೆ ಬರಬೇಕು. ಫಸ್ಟಿಂದು ಮತ್ತು ಲಾಸ್ಟಿನ ಹುಕ್ಕನ್ನ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಮತ್ತು ಸ್ಲೀವ್ಸ್ನ ಹೀಗೆ ಫೋಲ್ಡ್ ಮಾಡ್ತಾ ಇದ್ದೀನಿ. ಹೀಗೆ ಹೀಗೆ ಫೋಲ್ಡ್ ಮಾಡಿ ನೋಡಿ, ಈ ರೀತಿ ಮತ್ತೆ ಫೋಲ್ಡ್ ಮಾಡ್ಕೊ. ಸ್ವಲ್ಪ ಕೆಳಗಡೆ ಬಂದರೂ ಪರವಾಗಿಲ್ಲ, ನೀಟಾಗಿ ಈ ಬ್ಲೌಸ್ ಹೀಗೆ ಬರಬೇಕು. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಹೀಗೊಂದು ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ನಂತರ ನೋಡಿ, ಮತ್ತೊಂದು ಹೀಗೆ ಫೋಲ್ಡ್ ಮಾಡ್ಕೊಂಡು, ಅಂದರೆ ಡಬಲ್ ಫೋಲ್ಡಿಂಗ್ ಬರಬೇಕಿದು. ಈ ಡಬಲ್ ಫೋಲ್ಡಿಂಗ್ ಬಂದಿರೋದು ನೋಡಿ, ಇಲ್ಲಿ ಎರಡು ಲೇಯರ್ನ ತಗೊಂಡ್ಬಿಟ್ಟು ನಾವು ಇದ್ರೊಳಗೆ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಹೀಗೆ ನೀಟಾಗಿ ಇದನ್ನ ಒಳಗಡೆ ಹಾಕಬೇಕು. ಈ ಬಾರ್ಡರ್ ಏನಿರತ್ತಲ್ಲ ಅದು ಈ ರೀತಿಯಾಗಿ ಬರುತ್ತೆ, ಮತ್ತು ಬ್ಲೌಸ್ ಸಹಿತ ಇಲ್ಲೇ ಹೀಗೆ ಇರುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವಾಗ ನೆಕ್ಸ್ಟು ಮತ್ತೊಂದು ವಿಧಾನನ ನೋಡೋಣವಾ. ಇದನ್ನು ಸಹ ಇಲ್ಲಿ ನೋಡಿ ನಾಲ್ಕು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಈ ರೀತಿ ಮತ್ತೆ ಸೆಂಟರ್ಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ನೋಡಿಕೊಂಡು ಹೀಗೆ ಫೋಲ್ಡ್ ಮಾಡ್ಕೋಬೇಕು ಸೆಂಟರಲ್ಲೇ. ನೆಕ್ಸ್ಟು ಈ ಕಡೆನೂ ಸಹ ಸೆಂಟರ್ ಪಾರ್ಟಲ್ಲಿ ಹೀಗೆ ಫೋಲ್ಡ್ ಮಾಡ್ಕೊ. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಇದನ್ನು ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಒಂದ್ಸಲ ಹೀಗೆ ನೀಟಾಗಿ ಹೀಗೆ ಮಾಡ್ಕೋಬೇಕು. ನೋಡಿ, ಇದು ತುಂಬಾ ಈಸಿಯಾದ ಸ್ಟೆಪ್ಸು. ನೋಡಿ, ಇವಾಗ ಇದನ್ನು ಒಂದು ಫೋಲ್ಡಿಂಗ್ ಹೀಗೆ ಮಾಡ್ಕೋತಾ ಇದ್ದೀನಿ, ಮತ್ತು ಇಲ್ಲೊಂದು ಸ್ವಲ್ಪ ಫೋಲ್ಡಿಂಗ್ ಮಾಡ್ಕೋತಾ ಇದ್ದೀನಿ.
ಹೀಗೆ ಇದನ್ನು ಸ್ವಲ್ಪ ಕಡಿಮೆ ಹೀಗೆ ಫೋಲ್ಡಿಂಗ್ ಮಾಡ್ಕೊಳ್ಳೋಣ, ಒಂದು ಕಾಲು ಭಾಗದಷ್ಟು. ನೆಕ್ಸ್ಟು ನೋಡಿ, ಇದು ಮತ್ತೆ ಇಲ್ಲಿ ಎರಡು ಲೇಯರ್ ಹೀಗೆ ಸೀರೆನ ತಗೊಂಡ್ಬಿಟ್ಟು ಇದನ್ನು ಹೀಗೆ ನೀಟಾಗಿ ಇದ್ರ ಒಳಗಡೆ ಹಾಕಬೇಕು. ನೋಡಿ ಫ್ರೆಂಡ್ಸ್, ಹೀಗೆ ನೀಟಾಗಿ ಒಳಗಡೆ ಹಾಕ್ಕೋಬೇಕು. ಮತ್ತು ನೆಕ್ಸ್ಟು ನಾನು ಇದು ಬ್ಲೌಸ್ ತೊಗೊಂಡಿದ್ದೀನಲ್ವ, ಈ ಬ್ಲೌಸ್ನು ಸಹ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ಹೀಗೆ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಇಲ್ಲಿ ಒಳಗಡೆ ಹಾಕ್ಕೋಬೋದು, ಅಥವಾ ಈ ಸೈಡ್ ಆದರೂ ಹೀಗೆ ಒಳಗಡೆ ಹಾಕ್ಕೊಂಡು ಹೀಗೆ ಇಟ್ಕೋಬೋದು. ನೋಡಿ, ಸೀರೆ ಜೊತೆಗೇನೆ ಬ್ಲೌಸ್ ಇರುತ್ತೆ, ಆ ಕಡೆ ಈ ಕಡೆ ಹೋಗಲ್ಲ. ನಿಮಗೆ ಸೀರೆ ಉಟ್ಕೋಬೇಕಾದಾಗ ಬ್ಲೌಸ್ ಸಹ ಇದ್ರ ಒಳಗಡೆನೆ ಇರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಮತ್ತೊಂದು ಸೀರೆ ಮೂರನೇದಾಗಿ ತೋರಿಸ್ತಾ ಇದ್ದೀನಿ ನಾನು ಕೊನೆಯದಾಗಿ. ನೋಡಿ, ಇದನ್ನು ಸಹ ನಾನು ನಾಲ್ಕು ಫೋಲ್ಡ್ ಮಾಡ್ಕೊತಾ ಇದ್ದೀನಿ, ನಾಲ್ಕು ಲೇಯರ್ ಬಂದಿದೆ ನೋಡಿ, ಒಂದು ಎರಡು ಮೂರು ನಾಲ್ಕು. ಇವಾಗ ಇದನ್ನೇನು ಮಾಡ್ತಿದ್ದೀನಿ ಅಂದರೆ ನೋಡಿ, ಒಂದು ಕಾಲು ಭಾಗದಷ್ಟು ಸೀರೆ ಕಾಲು ಭಾಗದಷ್ಟು ಹೀಗೆ ಹಿಂಭಾಗಕ್ಕೆ ಫೋಲ್ಡ್ ಮಾಡ್ಕೊ ಹೀಗೆ ನೋಡಿ, ಈ ರೀತಿ ಬರುತ್ತೆ. ಎರಡು ಸೈಡು ಸೇಮ್ ಸೈಜಲ್ಲೇ ಬರಬೇಕು, ನೋಡ್ಕೊಳ್ಳಿ. ನೆಕ್ಸ್ಟು ಇದನ್ನು ಇವಾಗ ನಾನು ಹೀಗೆ ಫೋಲ್ಡಿಂಗ್ ಸೆಂಟರ್ ಪಾರ್ಟ್ ಹೀಗೆ ಇದನ್ನು ಸಹ ಹೀಗೆ ಸೆಂಟರ್ಗೆ ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಒಂದ್ಸಲ ಫೋಲ್ಡಿಂಗ್ ಮಾಡಬೇಕಿದ್ರೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಕೆಲವೊಂದು ಕಾಟನ್ ಸೀರೆ ಇರತ್ತಲ್ಲ, ಒಳಗಡೆ ಫೋಲ್ಡಿಂಗ್ ಕ್ರಾಸ್ ಬಂದ್ಬಿಡತ್ತೆ. ನೆಕ್ಸ್ಟು ಇದನ್ನ ಇವಾಗ ಹೀಗೆ ನೋಡಿ ಫ್ರೆಂಡ್ಸ್, ನೆಕ್ಸ್ಟು ಇದನ್ನು ಹೀಗೊಂದು ಕಾಲು ಭಾಗದಷ್ಟು ಹೀಗೆ ಫೋಲ್ಡ್ ಮಾಡ್ತಾ ಇದ್ದೀನಿ. ಅಂದರೆ ಎರಡು ಫೋಲ್ಡಿಂಗ್ಸ್ ಬರಬೇಕಿದು. ನೆಕ್ಸ್ಟು ಹೀಗೆ ಇಟ್ಕೊಂಡ್ಬಿಟ್ಟು ನೋಡಿ, ಇಲ್ಲಿ ಎರಡು ಲೇಯರ್ ತೆಗೆದುಬಿಟ್ಟು ಹೀಗೆ ಸೀರೆ ಒಳಗಡೆ ನೀಟಾಗಿ ಹಾಕಬೇಕು, ಒಳಗಡೆ ನೀಟಾಗಿ ಹಾಕಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ನೋಡಿ ಕ್ಲೀನಾಗಿ ಹೀಗೆ ಮಾಡ್ಕೋಬೇಕು. ನೋಡಿ ಈ ಕಡೆನೂ ಸಹ ಹೀಗೆ ಕ್ಲೀನಾಗಿ. ನೆಕ್ಸ್ಟು ನೋಡಿ ಹೀಗೆ ಉಲ್ಟಾ ಮಾಡಿ ಆದಮೇಲೆ ನೋಡಿ ಒಂದ್ಸಲ ಹೀಗೆ ಕ್ಲೀನಾಗಿ ಎಳ್ಕೋಬೇಕು. ನೆಕ್ಸ್ಟು ನೋಡಿ ಹೀಗೆ ಈ ಕಾರ್ನರ್ಗೆ ಈ ಕಾರ್ನರ್ಗೆ ಹೀಗೆ ಇಟ್ಕೊಂಡು ನೋಡಿ ಫ್ರೆಂಡ್ಸ್, ಹೀಗೆ ಕೈ ಹಾಕ್ಕೊಂಡು ಕಾರ್ನರ್ನ ಎರಡೂ ಕಾರ್ನರ್ನ ಹೀಗೆ ಟೈಟಾಗಿ ಇಟ್ಕೋಬೇಕು. ಮತ್ತು ಹೀಗೆ ಉಲ್ಟಾ ಮಾಡಬೇಕು. ಉಲ್ಟಾ ಮಾಡಿ ಹೀಗೆ ಕ್ಲೀನಾಗಿ ಬಿಚ್ಚಬೇಕೀಗ. ನೋಡಿ ಹೀಗೆ ಒಂದ್ಸಲ ಕ್ಲೀನಾಗಿ ಮಾಡ್ಕೋಬೇಕು. ಮತ್ತು ನಾನು ಇದರದ್ದು ಬ್ಲೌಸ್ ತೊಗೊಂಡಿದ್ದೀನಿ. ಈ ಬ್ಲೌಸ್ನೂ ಸಹ ಹೀಗೆ ಕ್ಲೀನಾಗಿ ಫೋಲ್ಡಿಂಗ್ ಮಾಡ್ಕೋಬೇಕು. ನೋಡಿ ಹೀಗೆ ಇದ್ರ ಒಳಗೂ ಹೀಗೆ ಹಾಕ್ಕೊಂಡು ಇಟ್ಕೋಬೋದು, ಮತ್ತು ಇಲ್ಲೂ ಸಹ ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಕಾಟನ್ ಸೀರೆ ಎಲ್ಲ ಐರನ್ ಮಾಡಿದ ಮೇಲೆ ಈ ನೀಟಾಗಿ ಹೀಗೆ ಮಡ್ಚಿಟ್ಕೊಂಡ್ರೆ ನಿಮಗೆ ಕ್ಲೀನಾಗಿ ಇರುತ್ತೆ. ಆ ಕಡೆ ಈ ಕಡೆ ಐರನ್ ಎಲ್ಲ ಹಾಳಾಗೋದಿಲ್ಲ. ನೋಡಿ ಇವಾಗ ನಾನು ಮೂರು ರೀತಿಯಲ್ಲಿ ತೋರಿಸಿದ್ನಲ್ವ ನಿಮಗೆ. ಈ ಲಾಸ್ಟಿಂದ ಏನು ತೋರಿಸಿದ್ನಲ್ಲ ಅದಕ್ಕಿಂತ ಇವೆರಡು ಮೆಥಡು ತುಂಬಾ ಈಸಿ. ಮತ್ತು ನೋಡಿ ಇಲ್ಲಿ ನಾನು ಇದೇ ಥರ ಸೀರೆನ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಇದು ಇದು ಸೇಮ್ ಮೆಥಡು, ಮತ್ತು ಇದು ಇದು ಸೇಮ್ ಮೆಥಡು. ನೋಡಿ ನಾನು ಇವಾಗ ಈ ರೀತಿ ಫೋಲ್ಡ್ ಮಾಡಿದ್ನಲ್ಲ ಅದೇ ರೀತಿ ಮಾಡಿದ್ದೀನಿ. ಇದನ್ನ ಇದ್ರ ಒಳಗಡೆ ಹಾಕಿಲ್ಲ. ನೋಡಿ ಈ ರೀತಿ ಮಾಡ್ಕೊಂಡ್ಬಿಟ್ಟು ಹೀಗೆ ಫೋಲ್ಡ್ ಮಾಡಿ ನೋಡಿ ಹೀಗೆ ಕ್ಲೀನಾಗಿ ಹೀಗೆ ನೋಡಿ ಮೂರು ಮೂರು ಟೈಪ್ ಆಯಿತು. ಮತ್ತು ಮೂರರಲ್ಲೇ ಸ್ವಲ್ಪ ಚೇಂಜ್ ಮಾಡಿ ಇದನ್ನ ಮತ್ತೊಂದು ಮೆಥಡ್ ಮಾಡಿದ್ದೀನಿ. ನಾಲ್ಕು ಮೆಥಡ್ ಆಯಿತು ಒಟ್ಟು. ನೋಡಿದ್ರಲ್ವಾ ಫ್ರೆಂಡ್ಸ್? ನೋಡಿ ಈ ರೀತಿ ಸೀರೆನ ಫೋಲ್ಡ್ ಮಾಡಿ ಇಟ್ಕೊಳ್ಳೋದ್ರಿಂದ ನೀಟಾಗಿ ಇರುತ್ತೆ, ನಿಮಗೆ ಸೀರೆನೂ ನೀಟಾಗಿ ಮೇಂಟೈನ್ ಮಾಡ್ಬೋದು. ಈ ವಿಡಿಯೋ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ನೀವು ಸಹ ನಿಮ್ಮ ಸೀರೆಗಳನ್ನೆಲ್ಲ ಈ ರೀತಿ ನೀಟಾಗಿ ಮಡಚಿ ಇಟ್ಕೋಬೋದು. ಮತ್ತು ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ಮತ್ತು ನಿಮ್ಮ ಕಮೆಂಟ್ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಸಹ ಈ ವಿಡಿಯೋನ ನೋಡಿಬಿಟ್ಟು ಸೀರೆನ ಹೇಗೆ ನೀಟಾಗಿ ಮಡಚಿ ಇಟ್ಕೋಬಹುದು ಅನ್ನೋದನ್ನು ತಿಳ್ಕೊತಾರೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.